ದೊಡ್ಡವರಾಗಲ್ಲ. ಏನಂದ್ರೆ ಅವ್ರು ಮಾಡಿರೋ ಸಾಧನೆ ಕೂಡ ನಾವು ಗೌರವ ಅಷ್ಟೇ. ಅದು ನಾವು ಅವ್ರು ಕೊಡೋ ಒಂದು ರೆಸ್ಪೆಕ್ಟ್, ಒಂದು ಪ್ರೀತಿ, ಇವರಿಂದ ಒಂದಿಷ್ಟು ಜನ ಸ್ಫೂರ್ತಿಯಾಗಿ ತಗೊಂಡು ಈ ತರ ಒಂದು ಈ ರೀತಿ ಕೆಲಸ ಮಾಡ್ಕೊಂಡು ಬರ್ಲಿ ಅಂತ ಒಂದು ಉದ್ದೇಶ ಇಟ್ಕೊಂಡು ಈ ತರ ಒಂದು ಕಾರ್ಯಕ್ರಮ ಆರ್ಗನೈಸ್ ಮಾಡಿದ್ದಾರೆ. ನಮ್ಮ ಅಂಬರೀಷ್ ಅಣ್ಣನ ಅಭಿಮಾನಿಗಳ ಸಂಘದವ್ರಿಗಾಗಲಿ ಹಾಗೂ ಹೊಸದಾಗಿ ಇವತ್ತು ಇವಾಗ ಶುರುವಾಗಿರೋ ಡಾಕ್ಟರ್ ಅಂಬರೀಷ್ ಫೌಂಡೇಶನ್. ಅಂದ್ರೆ ಈ ಫೌಂಡೇಶನ್ ಒಂದು ಸ್ಟಾರ್ಟ್ ಮಾಡೋ ಉದ್ದೇಶ ಏನಂದ್ರೆ, ಅವ್ರಿರುವಾಗ ನಿಮಗೂ ಗೊತ್ತು, ತಾವೆಲ್ಲರೂ ಪ್ರೀತಿಯಿಂದ ಕರ್ಣ ಅಂತ ಕರೀತಿದ್ರಿ. ಇವತ್ತು ಬಾಣ.
ಮಂಡ್ಯ ಕ್ಷೇತ್ರದ ಎಲ್ಲ ನನ್ನ ಆತ್ಮೀಯ ಬಂಧು ಮಿತ್ರರೇ, ಸಹೋದರ ಸಹೋದರಿಯರೇ, ಮಾಧ್ಯಮದ ಮಿತ್ರರೇ, ಅಂಬರೀಷ್ ಅವರ ಅಭಿಮಾನಿಗಳೇ, ಇಲ್ಲಿ ನೆರೆದಿರುವಂತ ವೇದಿಕೆ ಮೇಲೆ ಇರುವಂತ ಎಲ್ಲ ಗಣ್ಯರೇ, ನಿಮ್ಮೆಲ್ಲರಿಗೂ ಮೊದಲನೇದಾಗಿ ನನ್ನ ಕೋಟಿ ಕೋಟಿ ವಂದನೆಗಳನ್ನ ತಿಳಿಸೋಕೆ ಇಷ್ಟಪಡ್ತೀನಿ. ಇವತ್ತು ನಮ್ಮ ಈ ಒಂದು ಸನ್ಮಾನಕ್ಕೆ ಅವರು ಒಪ್ಪಿಕೊಂಡು ನಮ್ಮ ಗೌರವವನ್ನ ಸ್ವೀಕರಿಸಿ ನಮ್ಮ ಈ ಡಾಕ್ಟರ್ ಅಂಬರೀಷ್ ಫೌಂಡೇಶನ್ಗೆ ಒಂದು ಗೌರವವನ್ನ ಅವರು ಈ ವೇದಿಕೆಯ ಮೂಲಕ ತಂದು ಕೊಟ್ಟಿದ್ದೀರಾ. ನೀವೆಲ್ಲರೂ ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನ ತಿಳಿಸೋಕೆ ಇಷ್ಟಪಡ್ತೀನಿ. Doctor K S Jayaram, B Nanjaraj Rangashetty ಅವರು, ದೊಡ್ಡಸ್ನೆಕೆರೆ ನಮ್ಮ ಸೇವಾ ಸಂಘ, ಬಿ ಎಲ್ ಬೋರೇಗೌಡರು, ಮಲ್ಲರಾಜು, ಪುನೀತ್ ಆರ್ಯ ಹಾಗೂ ನಮ್ಮ ಜಿಲ್ಲೆಗೆ ಒಂದು ಒಳ್ಳೆ ಹೆಸರು ತಂದುಕೊಟ್ಟಂತ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನನ್ನ ಒಂದು ತುಂಬ ಹೃದಯದ ಧನ್ಯವಾದಗಳು. ಇವತ್ತು ನಾನು ಒಂದು ವಿಷಯ ಮೊದಲನೇದಾಗಿ ಹೇಳೋಕೆ ಇಷ್ಟಪಡ್ತೀನಿ. ಮನೆ ಮನೆಯಲ್ಲೂ ವ್ಯಕ್ತಿ ಜನಿಸೋದು ಸಾಧಾರಣ, ಆದ್ರೆ ವ್ಯಕ್ತಿತ್ವ ಅನ್ನೋದು ಪ್ರತಿ ಮನೆಯಲ್ಲೂ ಪ್ರತಿಯೊಬ್ಬರಲ್ಲೂ ಜನಿಸೋದು ಕಷ್ಟ. ಅಂತ ವ್ಯಕ್ತಿತ್ವ ಪಡ್ಕೊಂಡು ಬರೋರು ತುಂಬಾ ತುಂಬಾ ಅಪರೂಪ ನಮ್ಮ ಸಮಾಜದಲ್ಲಿ. ಅಂತ ಒಂದು ಅಪರೂಪವಾದ ವ್ಯಕ್ತಿತ್ವವನ್ನ ಅದು ದೈವ, ಆ ದೇವರ ಆಶೀರ್ವಾದವೋ ಅದೇನೋ ಗೊತ್ತಿಲ್ಲ, ಅದನ್ನ ಪಡ್ಕೊಂಡು ಬಂದಂಥವರು ಅಂಬರೀಷ್ ಅವರು ಅಂತ ನಾನು ತುಂಬಾ ಗಾಢವಾಗಿ ನಂಬಿದ್ದೀನಿ. ಅಂಬರೀಷ್ ಅವ್ರ ಬಗ್ಗೆ ನಾನು ಏನು ಅಂತ ಹೇಳಿ, ನನಗಿಂತ ಅವ್ರ ಬಗ್ಗೆ ತುಂಬಾ ಚೆನ್ನಾಗಿ ಗೊತ್ತಿರೋದಂದ್ರೆ ಅದು ಮಂಡ್ಯ ಜಿಲ್ಲೆಯ ಜನಕ್ಕೇನೆ. ಯಾಕಂದ್ರೆ ಪ್ರತಿ ಒಂದು ಕಡೆ ನಾನು ಹೋದಾಗ ನನಗೆ ವಿಶೇಷವಾಗಿ ನನಗೆ ಗೊತ್ತಿಲ್ಲದೆ ಇರುವಂತ ವಿಷಯಗಳನ್ನ ಅವರಿಂದ ನಾನು ಕೇಳಿ ನಾನು ಸಂತೋಷ ಪಟ್ಟಿರೋ ಸಂದರ್ಭ ತುಂಬಾ ತುಂಬಾ ಇದೆ. ಇವತ್ತು ನಾನು ಏನೇನೋ ಮಾತಾಡ್ಬೇಕು ಅಂತ ನಾನು ಬರುವಾಗ ಅನ್ಕೊಂಡ್ ಬಂದೆ, ಆದ್ರೆ ನಮ್ಮ ಶಂಕರೇಗೌಡರು ಎಷ್ಟು ಚೆನ್ನಾಗಿ ಮಾತಾಡಿ ಅವ್ರ ಬಗ್ಗೆ, ಅವ್ರಿಗಾದಂತ ತುಂಬಾ ಏನು ಒಂದು ಆಳವಾದ ಏನು ನಂಟುತನ ಏನು ಇರ್ಲಿಲ್ಲ ಅಂಬರೀಷ್ ಅವರ ಜೊತೆಲಿ. ಆದ್ರೂ ಆ ಚಿಕ್ಕ ಒಂದು ಇಂಟರಾಕ್ಷನ್ ಅಲ್ಲಿ ಅವ್ರು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಅಂಬರೀಷ್ ಅವರ ವ್ಯಕ್ತಿತ್ವವನ್ನ ಅತಿ ಸುಂದರವಾಗಿ ಅವರು ವರ್ಣನೆ ಮಾಡಿದ್ದಿದೆಯಲ್ಲ, ಇದಕ್ಕಿಂತ ನಾನು ಹೆಚ್ಚಾಗಿ ಇನ್ನೇನ್ ಹೇಳಕ್ಕಾಗತ್ತೆ ಅಂಬರೀಷ್ ಅವ್ರ ಬಗ್ಗೆ. ನಿಜಕ್ಕೂ ಈ ಒಂದು ಡಾಕ್ಟರ್ ಅಂಬರೀಷ್ ಫೌಂಡೇಶನ್ ಅನ್ನೋದು ನಾವು ಪ್ರತಿಷ್ಠಾಪನೆ ಮಾಡಿರೋ ಉದ್ದೇಶವೇ ಅದು. ಅಂಬರೀಷ್ ಅವರ ಜೀವನ ಒಂದು ಸಂದೇಶವಾಗಿತ್ತು. ಅದು ಅವರು ನಮ್ಮನ್ನ ಅಗಲಿ ಹೋದ ತಕ್ಷಣ ಅದು ಅಲ್ಲಿಗೆ ನಿಲ್ಲಬಾರದು. ಆ ಒಂದು ಅವ್ರ ಜೀವನದಲ್ಲಿ ಏನೇನು ಮಾಡಿದ್ರು ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾನು ಅಭಿಷೇಕ್ ಈ ಒಂದು ಡಾಕ್ಟರ್ ಅಂಬರೀಷ್ ಫೌಂಡೇಶನ್ ಅನ್ನ ನಾವು ಒಂದು ಚಾಲನೆ ಕೊಟ್ಟಿದ್ದು ಕಳೆದ ವರ್ಷ ನವೆಂಬರ್ ಇಪ್ಪತ್ನಾಲ್ಕಕ್ಕೆ. ಆವತ್ತಿನ ದಿನ ಒಂದ್ ಮೂರು ಜನಕ್ಕೆ ನಾವು ಸನ್ಮಾನ ಮಾಡಿ ಗೌರವಿಸ್ತಿದ್ವಿ. ತುಂಬಾ ಹೆಮ್ಮೆಯ ವಿಷಯ ನನಗೆ. ಈ ಜಿಲ್ಲೆಯ ಸಂಸದೆಯಾಗಿ ಅಲ್ಲ, ಈ ಜಿಲ್ಲೆಯ ಸೊಸೆಯಾಗಿ ನನಗೆ ಇದು ತುಂಬಾ ಹೆಮ್ಮೆಯ ಹೆಮ್ಮೆಯನ್ನು ತಂದುಕೊಟ್ಟಂತ ವಿಷಯ ಇದು.